ಹಲೋ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ, ಸೂಪರ್ ಆಗಿದ್ದೀರಿ ಅಂತ ಅನ್ಕೊಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ಇವತ್ತಿನ ವೀಡಿಯೋ ಒಳಗೆ ಏನಪ್ಪ ಇಂಟ್ರೆಸ್ಟಿಂಗ್ ಅಂತ ವಿಷಯ ಅಂತ ನೀವು ಕೇಳ್ಬೋದು. ಇವತ್ತು ನಾವು ಇರೋದು ಆರ್ಮಿ ಕ್ವಾರ್ಟರ್ ಒಳಗೆ ನಿಮ್ಗೆ ಗೊತ್ತಿರೋ ಹಂಗೆ Pathankotದಿಂದ ನಾವು ಇಲ್ಲಿಂದ ಪಂಜಾಬ್ನೊಳಗಿರೋ ಅಮೃತ್ಸರ್ golden temple ಗೆ ನೋಡ್ಬೇಕಂತ ಹೊಂಟೆವು. ಬರ್ರಿ, ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರಾ ನೋಡ್ರಿ, ನಿಮ್ಗೆ ಎಲ್ಲ ತಿಳಿತೈತಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಕೇಳ್ಕೊತೀನಿ. ನಾ ಅಂತೂ ಮಸ್ತ್ ಹಂಗೆ ರೆಡಿ ಆಗೀನಿ. ಇಲ್ಲಿ ನೋಡ್ರಿ, ನಮ್ಮ ಸೋಲ್ಜರ್ನು ರೆಡಿ ಆಗ್ಯಾರು.
Hi, hello friends.
ಇದು ನೋಡ್ರಿ, ನಮ್ಮ ಸೋಲ್ಜರ್ ಕೂಡ ರೆಡಿ ಆಗ್ಯಾರ. ನಾವು ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಜಳಕ ಗಿಳಕ ಮಾಡಿ ದೇವ್ರ ಪೂಜೆನೂ ಎಲ್ಲ ಮಾಡಿ ರೆಡಿ ಆಗ್ಯವು. ಬಂದ ನೋಡ್ರಿ ನಮ್ಮ ಚೋಟು. ಹಾಯ್ ಪಿಲ್ಲು, ಹಾಯ್ ಮಾಡು. Hi friends, Hi friends.
hi.
ನಾವು ಎಲ್ಲಿ ಹೊಂಟೇವು? golden temple.
ಗುಡಿಗೆ.
ಗುಡಿಗೆಲ್ಲ golden temple ನೋಡಿ, ನನ್ನ ಮಗ ಗುಡಿ ಅನ್ನಕತ್ತಾನೆ. golden temple ಹೊಂಟೆ ಅಂತ ಹೇಳು.
ಗುಡ್ಲಪ್ಪ ನಾವು.
ಹಾಯ್.
ಹಾಯ್.
ಇನ್ನೇನ ಗಾಡಿ ಬರೋಕೆ ಟೈಮ್ ಆಗೈತಿ. ಗಾಡಿ ಬಂದ ನಂತರ ನಾವು ಇಲ್ಲಿಂದ ಜಾಗ ಬಿಡ್ತೀವಿ. ಅದನ್ನೂ ಎಲ್ಲ ಪ್ರತಿಯೊಂದು ವೀಡಿಯೋನ ನಾನು ನಿಮ್ಗೆ ಅಪ್ಡೇಟ್ ಮಾಡ್ಕೊತ ಇರ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರಾ ನೋಡ್ತೀರ ಅಂತ ಭಾವಿಸ್ತೀನಿ. ಬಾಯ್. ಇವಾಗ ನಮ್ದು ಗಾಡಿ ಬುಕ್ ಮಾಡಿದ್ದ ಗಾಡಿ ಬಂತು. ಹಾಗಾಗಿ ನಾವು ಮನೆಯೆಲ್ಲ ಲಾಕ್ ಮಾಡಿ ಇವಾಗ ಗಾಡಿಗೆ ಒಳಗಕ್ಕೆ ಹೊಂಟೇವು ನೋಡ್ರಿ. ಗಾಡಿದವರ ನಾವು ಮೊದಲ ನಮ್ಗೆ ಪೂರ್ತಿಕಷ್ಟು ಸಣ್ಣ ಫ್ಯಾಮಿಲಿಗೆ ಕಾರ ಸಣ್ಣ ಬುಕ್ ಮಾಡ್ಕೊಂಡಿದ್ದು. ಆದ್ರೆ ಕಾರ್ದ ಓನರವ್ರು ಏನಾಕತ್ರು, ಇಲ್ಲಿಂದನ ಆರ್ಮಿ ಕ್ವಾರ್ಟರ್ಸ್ ಒಳಗಿಂದನ ಇನ್ನೊಂದು ಫ್ಯಾಮಿಲಿ ಹೋಗೋದೈತಿ. ಸೊ ಹಂಗಾಗಿ ನೀವು ಅಡ್ಜಸ್ಟ್ ಮಾಡ್ಕೋತೆ ಅಂತಂದ್ರೆ ದೊಡ್ಡ ಗಾಡಿನ ಹೇಳ್ತೇವೆ, ಸ್ವಲ್ಪ ಚಾರ್ಜಸ್ ಕಡಿಮೆ ತೊಗೋತೇವೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಇರಲಿ ಅಂತ ಹೇಳ್ಬಿಟ್ಟು ಹ್ಞೂ ಅಂದೆವು. ಈಗ ದೊಡ್ಡ ಗಾಡಿ ಒಳಗೆ ಬಂದಿದ್ದೆವು. ಅದ್ರೊಳಗೆ ನಾವು ಎರಡು ಫ್ಯಾಮಿಲಿನೂ ಅಮೃತ್ಸರ್ಗೆ ಹೊಂಟೆವು. ಬರುವಾಗ ಸ್ವಲ್ಪ ಪೆಟ್ರೋಲೆಲ್ಲ ಹಾಕ್ಕೊಂಡು ನಮ್ದು ಜರ್ನಿ ಸ್ಟಾರ್ಟ್ ಆಯಿತು. ಜರ್ನಿ ಮಾಡ್ಕೊತ ಮಾಡ್ಕೊತ ಫೈನಲಿ ನಾವು ಅಮೃತ್ಸರ್ಗೆ ಬಂದು ಬಿಟ್ಟೆವು. ಇನ್ನು golden temple ಗೆ ನೋಡೋಕೆ ಹೋಗುವಷ್ಟ್ರೊಳಗೆ ಇಲ್ಲಿ ಕಾರ್ ಹೋಗೋದಿಲ್ಲ, ಪಾರ್ಕಿಂಗ್ ಮಾಡೋಕೆ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳಿ ನಾವು ಕಾರ್ನ ಒಂದು ಕಡೆ ಪಾರ್ಕಿಂಗ್ ಮಾಡಿಬಿಟ್ಟು ಈಗ ಸಣ್ಣದ ಆಟೋನ ಹಿಡ್ಕೊಂಡು ಹೊಂಟೆವು. ಇಲ್ಲಿ ಆಟೋದವ್ರು ಹೆಂಗೈತಿ, ಹೋಗೋದ್ನಾಗ ಅವ್ರ ಕಸ್ಟಮರ್ನ ಬಿಟ್ಟು ಮತ್ತು ವಾಪಸ್ ಬರ್ತಿರ್ತಾರೆ, ಅವ್ರಿಗೇನು ಪಾರ್ಕಿಂಗ್ ಮಾಡೋಕೆ ಹತ್ತಂಗಿಲ್ಲ. ಸೊ ಹಂಗಾಗಿ ಆಟೋ ಹಿಡ್ಕೊಂಡು ಹೋಗಬೇಕು. ಆಟೋದು ಚಾರ್ಜಸ್ ಎಲ್ಲ ಕೊಟ್ಟು ನಾವು ಈಗ golden temple ಒಳಗೆ ಗೇಟ್ಗೆ ಬಂದೆವು ನೋಡ್ರಿ. ಇದೇ ನೋಡ್ರಿ ಮೇನ್ ಗೇಟ್ ಐತಿ. ಇಲ್ಲಿ ಮೇನ್ ಗೇಟಿಗೆ ಏನು ಸೈಡ್ ಎಲ್ಲ ಕಾಣಕತ್ತಾರ, ಇಲ್ಲ ಎಲ್ಲ ಫಾರಿನರ್ಸ್ ಬಂದಾರ ನೋಡ್ರಿ ಎಲ್ಲ. ಇವಾಗ ನಾವು ಗೇಟ್ ಒಳಗೆ ಎಂಟ್ರಿ ಆಗ್ಯಾವ ನೋಡ್ರಿ. ಎಂಟ್ರಿ ಆದ ಕೂಡಲೇ ಒಂದು ಶೋಕಿ ಥರ ಎಲ್ಲ ಫೇಸಸ್ದ ಒಂದು ಮೂರ್ತಿ ಟೈಪ್, ದೊಡ್ಡದು ಮೂರ್ತಿ ಟೈಪ್ ಶೋ ಟೈಪ್ ಮಾಡ್ಯಾರು. ಅದ್ರ ಮುಂದೆ ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ಇವಾಗ ನಾವು ಹೊಂಟೇವು ನೋಡ್ರಿ.
ಮುಂದ್ಗಡೆ. ಬರ್ರಿ, ಅವಾಗ ಹೇಳ್ದಂಗೆ ಎಲ್ಲ ಥರ ಸೇಲ್ ಮಾಡ್ತಾರೆ ಅಂತ ಹೇಳಿದ್ನಲ್ರಿ. ಇದು ನೋಡ್ರಿ, ಎಲ್ಲ ಥರ ಅರ್ಬಿದು, ಚಪ್ಪಲ್ಸು, ಶೂಸು ಮತ್ತು ಟೇಷ್ನರಿ, ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ವಸ್ತುನೂ ಸಿಗ್ತಾವೆ ಅನ್ಬೋದು. ಬೇಕಾದ್ರೆ ನೀವೆಲ್ಲ ಇಲ್ಲಿ ಶಾಪಿಂಗ್ ಮಾಡ್ಕೋಬೋದು. ಆದ್ರೆ ನಮ್ಮ ಕರ್ನಾಟಕ ಕಡೆಗಂತೂ ನೀವು ಸ್ವಲ್ಪ ಜಾಸ್ತಿ ರೇಟ್ ಇರ್ತಾವೆ, ಭಾಳ ತುಟ್ಟಿ ಅನಿಸ್ತೈತಿ. ನಾವು ಉತ್ತರ ಕರ್ನಾಟಕದಾಗ ಇರೋದ್ರಿಂದ ಪ್ರತಿಯೊಂದನ್ನು ತೊಗೋಬೇಕಂದ್ರೆ ಭಾಳ ಚೌಕಾಶಿ ಮಾಡ್ತೀನಿ. ಸೊ ಹಂಗಾಗಿ ನನಗೇನು ಮನಸ್ಸು ಬರಲಿಲ್ಲ. ಇವಾಗ ನಾವು ಜಸ್ಟ್ ಎಂಟ್ರಿ ಅದು ನೋಡ್ರಿ. ಜಸ್ಟ್ ನಾವು ಎಂಟ್ರಿ ಆದ ಕೂಡ ನಾವು ನೋಡ್ಬೋದು ಹೊರಗಿಂದ ವಾತಾವರಣ, ಹೊರಗಿಂದೆಲ್ಲ ವ್ಯೂ ಎಲ್ಲ ಎಷ್ಟು ಮಸ್ತ್ ಕಾಣಕತ್ತೈತೆ ಅಂತ. ಬರೀ ಇದು ಹೊರಗಿಂದ ಅಷ್ಟ, ಇನ್ನು ಒಳಗೆ golden temple ಹೆಂಗಿರ್ಬೋದು ಇದು ಹೊರಗಿಂದ ಅಷ್ಟೇ ತೋರ್ಸಕತ್ತೀನಿ ನಿಮ್ಗೆ. ಇನ್ನು ವಿಡಿಯೋ ಮುಂದೆ ನೋಡ್ರಿ ಗೊತ್ತಾಗ್ತೈತಿ. ಭಾಳ ಮಸ್ತ್ ಇತ್ತು, ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ನಾವು ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಇಲ್ಲಿ ಒಂದು ಮೇನ್ ರೂಲ್ಸ್ ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಣ್ಣವ್ರು ಇರಲಿ, ದೊಡ್ಡವ್ರು ಇರಲಿ, ವಯಸ್ಸಾದವ್ರು ಇರಲಿ, ಹೆಣ್ಮಕ್ಳು ಇರಲಿ, ಗಂಡು ಮಕ್ಳು ಇರಲಿ, ಪ್ರತಿಯೊಬ್ಬರು ತಲೆ ಮೇಲೆ ಅರ್ಬಿ ಇರಾಕ ಬೇಕು. ಅದು ಅರ್ಬಿ ಇಲ್ಲಾಂದ್ರೆ ನಮ್ಮನ್ನ ಒಳಗೆ ಎಂಟ್ರಿನ ಮಾಡಂಗಿಲ್ಲ ಅವ್ರು. ಅದಕ್ಕೆ ನಮ್ಮ ಪಿಲ್ಲುಗ ಅವ್ರ ಪಪ್ಪ ಹೋಗಿ ಅರ್ಬಿ ತೊಗೊಂಡು ಬಂದು ಕಟ್ಟಾಕತ್ತಾರ ನೋಡ್ರಿ. ಅದು ಯಾವುದು ಕಲರ್ ಇರಲಿ, ಕಲರ್ದು ಏನು ಡಿಫ್ರೆನ್ಸ್ ಇಲ್ಲ, ನಿಮ್ಗೆ ಬೇಕಾಗಿರೋ ಕಲರ್, ಒಟ್ಟು ತಲೆ ಮೇಲೆ ಅರಿಬಿರಬೇಕು ಅನ್ನೋದು ಒಂದು ರೂಲ್ಸ್. ಸೊ ಹಂಗಾಗಿ ಅಪ್ಪ ಮಗ ಇಬ್ಬರು ಕೂಡಿ ಅರ್ಬಿ ಕಟ್ಕೊಂಡ್ರು. ನಮ್ಮ ಪಿಲ್ಲುಗೆ ಬಿಸಿಲು ಹತ್ತಾಕತ್ತೈತಿ, ಹೋಗೋಣ ಅಂತ ಅನ್ನಕತ್ತಿದ್ದ. ಈಗ ಅವರೆಲ್ಲ ಅರ್ಬಿ ಕಟ್ಕೊಂಡು ರೆಡಿ ಆದರು. ನಾನು ನನ್ನ ಹತ್ರ ಇದ್ದಿದ್ದ ದುಪ್ಪಟ್ಟನ ತಲೆ ಮೇಲೆ ಹಾಕ್ಕೊಂಡು ಹೊಂಟೇವು ನೋಡ್ರಿ. ನೋಡ್ರಿ, ಇದು ಕೆಳಗಿನ ಸೈಡ ಅಲೌಡ್ ಇರಲಿಲ್ಲ. ಸೊ ಹಂಗಾಗಿ ನಾವು ಮೇಲೆ ನಿಂತ್ಕೊಂಡೆಲ್ಲ ನೋಡಿಕೊಂಡು, ಜನನೂ ಭಾಳ ಮಂದಿ ಬಂದಿದ್ದರು, ಫುಲ್ ದಟ್ಣಿ ಇತ್ತು. ನಾವು ಹೋಗಿದ್ದ ಗುರುವಾರ, ಇನ್ನು ಸಂಡೇ ಅದು ಹೋದ್ರೆ ಫುಲ್ ಇದಕ್ಕಿಂತನೂ ರಶ್ ಇರ್ತೈತಿ. ಅಂದ್ರೆ ಸ್ವಲ್ಪ ನಾರ್ಮಲ್ ದಟ್ಣಿ ಇತ್ತು. ನಾವಿನ್ನು ಒಳಗೆ ಹೋಗೋರಿದ್ದು, ಆದರೆ ಇಲ್ಲೇ ಶೂಸ್ ಚಪ್ಪಲ್ಸ್ ಎಲ್ಲ ಇಲ್ಲೇ ಹೊರಗೆ ಬಿಡಬೇಕಿತ್ತು. ಹೊರಗಡೆ ಬಿಡೋರೆಲ್ಲ ಬಿಡ್ತಾರೆ, ಆದ್ರೆ ಕಳುವು ಆಗ್ತವ್ರು ಅನ್ನೋ ಅವರ ಈ ಥರ ಇಲ್ಲಿ ಟೋಕನ್ ನಂಬರ್ ಇಸ್ಕೊಂಡು ಚಪ್ಪಲಿನ ಬಿಡ್ಬೋದು. ನಾವು ಅಲ್ಲೇ ಚಪ್ಪಲಿ ಮತ್ತು ಶೂಸ್ನೆಲ್ಲ ಬಿಟ್ಟು ಇವಾಗ ಜಸ್ಟ್ ಬರಾಕತ್ತೀವಿ ನೋಡ್ರಿ ಒಳಗೆ ಹೋಗ್ಬೇಕಂತ ಹೇಳಿ. ಒಳಗೆ ಹೋಗೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೈ ಕಾಲನ್ನ ತೊಳ್ಕೊಂಡು ಹೋಗಬೇಕು, ಹಂಗೆ ಹೋಗೋ ಹಾಗಿಲ್ಲ, ಅದು ರೂಲ್ಸ್ ಐತಿ. ಪ್ರತಿಯೊಂದು ಜಾಗದಾಗ ಅವ್ರವ್ರ ಸಿಬ್ಬಂದಿಗಳು ನಿಂತಿರ್ತಾರೆ. ತಲೆ ಮೇಲೆ ವೇಲ್ ಹೊಚ್ಕೊಂಡಾರಿಲ್ಲೋ, ತಲೆ ಮೇಲೆ ಕಟ್ಕೊಂಡಾರಿಲ್ಲೋ, ಕೈಕಾಲು ತೊಳ್ಕೊಂಡಾರಿಲ್ಲೋ ಅಂಥವ್ರು ಮಾತ್ರ ಒಳಗೆ ಬಿಡ್ತಾರೆ ಅವ್ರು. ಇದು ನೋಡ್ರಿ, ಈ ಥರ ಇಲ್ಲಿ ಹ್ಯಾಂಡ್ ವಾಶ್ ಅಂತೇಳಿ ಬರ್ದಿರ್ತಾರೆ. ಇಲ್ಲಿ ನಾವು ಕೈಗಳನ್ನ ತೊಳ್ಕೊಂಡು ಇನ್ನು ನೀರು ಹರಿತಿರ್ತೈತಿ, ಅಲ್ಲಿಂದ ನಾವು ಕಾಲು ತೊಳ್ಕೊಂಡು ಹೋಗಬೇಕು. ಈ ಥರ ನೋಡ್ರಿ, ನಾವು ಕಾಲು ತೊಳ್ಕೊಂಗಿಲ್ಲ ಅನ್ನೋ ಹಂಗೆ ಇಲ್ಲ, ಪ್ರತಿಯೊಬ್ಬರು ಅದು ಆ ಥರ ಒಳಗಿಂದನೇ ಹೋಗಬೇಕು. ಅದನ್ನು ಕೂಡ ಚೆಕ್ ಮಾಡೋಕೆ ನಿಂತಿರ್ತಾರೆ. ನಾವು ಈಗ ಜಸ್ಟ್ ಕೈಕಾಲೆಲ್ಲ ತೊಳ್ಕೊಂಡು ಒಳಗೆ ಬಂದೆವು ನೋಡ್ರಿ, ಎಂಟ್ರಿ ಆದೆವು. ಒಳಗೆ ಎಂಟ್ರಿ ಆದ ಕೂಡ ನಿಮಗೆ ಕಾಣಿಸ್ತೈತಿ ಸ್ಟೇಟ್ golden temple. ನೋಡ್ರಿ ಎಷ್ಟು ಮಸ್ತ್ ಐತಿ. ಒಂದು ಸಲ ಆದ್ರೂ ಜೀವನ ಒಳಗೆ ನಾ golden temple ನೋಡ್ಬೇಕಂತ ಭಾಳ ಆಸೆ ಇಟ್ಕೊಂಡಿದ್ನಿ.
ಬರೀ ಮೊಬೈಲ್ ಒಳಗೆ, TV ಒಳಗೆ, ಫಿಲ್ಮ್ ಒಳಗೆ ನೋಡಿದ್ನಿ. ಇವತ್ತು ನಾ ಫುಲ್ ರಿಯಲ್ ಆಗಿ ನೋಡಕತ್ತೀನಿ. ಭಾಳ ಅಂದ್ರೆ ಭಾಳ ಖುಷಿ ಆದ್ನಿ. ಅಲ್ಲಿಂದ ನಾವು ಸ್ವಲ್ಪ ನಿಂತು ನಮಸ್ಕಾರ ಎಲ್ಲ ಮಾಡಿಕೊಂಡು, ಅಲ್ಲಿ ಸ್ವಲ್ಪ ನೀರೊಳಗೆ ಕೈಕಾಲೆಲ್ಲ ತೊಳ್ಕೊಂಡು ನಿಂತು, ಅಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು, ಫೋಟೋ ಎಲ್ಲ ತಗೊಂಡು ನಾವು ಕೂಡ ಇವಾಗ ಬರ್ರಿ ಮುಂದ್ಗಡೆ ಹೋಗೋಣ ಅಂಥೇಳಿ. ನಾ ಆವಾಗಲೇ ಹೇಳ್ದಂಗೆ ಎಲ್ಲ ಕಡೆ ನಿಂತಿರ್ತಾರೆ, ಅವ್ರವ್ರ ಚೆಕ್ ಮಾಡ್ತಿರ್ತಾರೆ ಪ್ರತಿಯೊಂದು ರೂಲ್ಸ್ನ. ಇವ್ರ ಅಣ್ಣ ಸಾಕ್ಸ್ನ ಹಾಕೊಂಡು ಒಳಗೆ ಹಂಗೆ ಬಂದಿದ್ದರು. ಅವ್ರು ಕೇಳಕತ್ತಾರ, ಅಲ್ಲಿ ನೀರಿನೊಳಗೆ ಸಕಟ್ ಹಂಗೆ ಬಂದ್ರೇನ ಅಂತ ಹೇಳಿ. ಅದಕ್ಕೆ ನಾವು ಪ್ರತಿಯೊಂದು ಕೈಕಾಲನ್ನು ತೊಳ್ಕೊಬೇಕು, ತಲೆ ಮ್ಯಾಗ ಅರಿವಿನೂ ಹೊಂದ್ಕೋಬೇಕು. ನೋಡ್ತಿರ್ತಾರೆ ಅವರೆಲ್ಲ, ಚೆಕ್ ಮಾಡ್ತಿರ್ತಾರೆ. ಅದು ಸಿಖ್ ಧರ್ಮದ ಒಂದು ಪದ್ಧತಿ ಐತಿ. ತಲೆ ಮ್ಯಾಗ ಅರಿವಿ ಇರಬೇಕು, ಸ್ವಚ್ಛ ಕೈಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡ್ಕೊಳಕ್ಕೆ ಬರ್ಬೇಕಂತ ಹೇಳಿ. ಇವಾಗ ನಾವು ಒಳಗಡೆ ನಮಗೆ ಎಂಟ್ರಿ ಸಿಗ್ಬೋದೇನ ಅಂತ ಚೆಕ್ ಮಾಡ್ಕೊತ ಬರಾಕತ್ತೇವೆ ನೋಡ್ರಿ. ಭಾಳ ಅಂದ್ರೆ ಭಾಳ ದಟ್ಟಣೆ ಇತ್ತು, ರಶ್ನು ಇತ್ತು, ಲೈನ್ ಭಾಳ ಹತ್ತಿತ್ತು. ದರ್ಶನ ಮಾಡ್ಕೊಂಡು ಹೊರಗೆ ಬರೋರ್ನು ಇದಾರು, ವಾಪಸ್ ದರ್ಶನ ಮಾಡ್ಕೊಳಕ್ಕೆ ಹೋಗೋ ಜನನೂ ಭಾಳ ಇತ್ತು ನೋಡ್ರಿ. ಹೊರಗಿಂದನೂ ಕೂಡ ಇಷ್ಟು ಚಂದ ಕಾಣ್ತೈತೆ ನೋಡ್ರಿ. ಎಲ್ಲ ಫುಲ್ ಎಲ್ಲ ವೈಟ್ ವೈಟ್, ನಡಬರ್ಕ ನೀರಿನೊಳಗೆ golden temple ಐತಿ. ಸುತ್ತಮುತ್ತೆಲ್ಲ ವೈಟ್ ವೈಟ್ ಈ ಥರ ಕಾಣ್ತೈತಿ ನಿಮ್ಗೆ. ಇಲ್ಲಿನೂ ಕೂಡ ನೋಡ್ರಿ, ಅವ್ರವ್ರ ಸಿಬ್ಬಂದಿಗಳವರೆಲ್ಲ ನಿಂತಿರ್ತಾರೆ. ಸಿಬ್ಬಂದಿ ಅನ್ನೋಕ್ಕಿಂತನೂ ದೇವಸ್ಥಾನದ ಪೂಜಾರಿಗಳು ಟೈಪ್ ಇರ್ತಾರಲ್ರಿ ನಮ್ಮ ಸೈಡ್, ಆ ಥರ ಅವರೆಲ್ಲ. ರಶ್ ಭಾಳ ಇತ್ತು ನಮ್ಗೆ. ಮುಂದೆ ನಾವು ಇನ್ನು ವಾಘಾ ಬಾರ್ಡ್ರಿಗೆ ಹೋಗೋರಿದ್ದು, ಇನ್ನು ನಾವು ಲೈನ್ ಹಚ್ಚಿ ದರ್ಶನ ಮಾಡ್ಕೋತ ಒಳಗೋಗ ಭಾಳ ಲೇಟ್ ಆಗ್ತೈತೆ ಅಂತೇಳಿ ನಾವು ಇಲ್ಲೆಲ್ಲ ನೋಡ್ರಿ ಜನ ಅಲ್ಲೇ ಕಾಲು ಬಿದ್ದು ಹೊಂಟಿದ್ರು. ಸೊ ಹಂಗಾಗಿ ನಾವು ಹೊರಗಡೆಯಿಂದನ ಕೈ ಮುಗಿದು ಇವಾಗ ವಾಪಸ್ಸ ಹೊಂಟೇವು ನೋಡ್ರಿ. ಸುತ್ತಮುತ್ತೆಲ್ಲ ವಾತಾವರಣ ನಾವು ಎಲ್ಲ ನೋಡ್ಕೊತ ಹೊಂಟಿದ್ದು, ಎಲ್ಲ ಮಸ್ತ್ ಕಾಣಕತ್ತಿತ್ತು. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತು, ಬಂದಿದ್ದಕ್ಕೆ ಸಾರ್ಥಕ ಅನಿಸ್ತು. ನಾವೆಲ್ಲ ನೋಡ್ಕೊತ ಇವಾಗ ದೇವ್ರದ ಪ್ರಸಾದ ಕೊಡಕತ್ತಾರು. ಅಂದ್ರೆ ಪ್ರತಿ ಸಲ ಇರ್ತೈತೆ ಇಲ್ಲಿ ಡೈಲಿ. ಅದಕ್ಕೆ ನಾವು ಬಂದೆವು ಪ್ರಸಾದ ತೊಗೊಂಡು ಹೋಗ್ಬೇಕಂತ ಹೇಳಿ. ಇವಾಗ ಊಟದ ಮನೆ ಕಡೆ ಪ್ರಸಾದ ತೊಗೊಳ್ಬೇಕಂತ ಹೊಂಟೇವು ನೋಡ್ರಿ.
ನಾವು ಪ್ರಸಾದ ತೊಗೊಳಕ್ಕೆ ಹೋಗಬೇಕಾದ್ರೂ ಕೂಡ ಕೈಕಾಲು ತೊಳ್ಕೊಂಡೇ ಹೋಗಬೇಕು. ಅಲ್ಲಿ ಕೂಡ ನೀರು ಹರಿತಾನೆ ಇರ್ತೈತಿ, ಹಂಗೆ ಹೋಗೋ ಹಾಗೆ ಇಲ್ಲ. ಪ್ರಸಾದ ತಗೋಬೇಕಂತ ಹೋಗೋ ಟೈಮಲ್ಲೂ ಕೂಡ ಜನ ಭಾಳ ಇದ್ದರು, ಭಾಳ ರಶ್ ಇತ್ತು. ನಾವು ಕೂಡ ಲೈನಲ್ಲಿ ನಿಂತ್ಕೊಂಡು ಪ್ಲೇಟ್ನೆಲ್ಲ ಇಸ್ಕೊಂಡು, ಈ ಥರ ಪ್ಲೇಟ್ ಕೊಡ್ತಾರೆ ಮೊದಲ ಕೆಳಗಡೆ. ಊಟದ ವ್ಯವಸ್ಥೆ ಮೇಲ್ಗಡೆ ಮೇಲಿನ ರೂಮಲ್ಲಿ ಇರ್ತೈತಿ. ನಾವು ಕೆಳಗಿನ ದಿನ ಪ್ಲೇಟ್ಸು, ಚಮಚೆ ಮತ್ತು ಎಲ್ಲ ತೊಗೊಂಡು ಮೇಲ್ಗಡೆ ಹೋಗಬೇಕು. ಪ್ಲೇಟ್ಸ್ ಎಲ್ಲ ಕೆಳಗಡೆನೇ ಇಟ್ಟಿರ್ತಾರೆ, ಮೇಲ್ಗಡೆ ಇಟ್ಟಿರಂಗಿಲ್ಲ. ಮೇಲ್ಗಡೆ ಖಾಲಿ, ಬರೀ ಊಟದ ವ್ಯವಸ್ಥೆ ಅಷ್ಟೇ ಇರ್ತೈತಿ. ಸೊ ಹಂಗಾಗಿ ನಾವು ಪ್ಲೇಟ್ನ ಇಸ್ಕೊಂಡು ಇವಾಗ ಮೇಲ್ಗಡೆ ಹೊಂಟೇವು ನೋಡ್ರಿ. ಫೈನಲಿ ಮೇಲ್ಗಡೆ ಬಂದು ನಿಂತೇವು. ಆದ್ರೆ ನೋಡ್ರಿ ಕೆಟ್ಟ ಕೆಟ್ಟ ರಶ್ ಐತೆ ಅಂಥೇಳಿ. ಆಲ್ರೆಡಿ ಒಳಗೆಲ್ಲ ಮಂದಿ ಉಣ್ಣಾಕತ್ತಾರು, ಅವ್ರದ್ದೆಲ್ಲ ಖಾಲಿ ಆದ ನಂತರ ಈ ಹೊರಗೆ ನಿಂತಿದ್ದ ಮಂದಿನೆಲ್ಲ ಒಳಗೆ ಬಿಡ್ತಾರೆ ಅವ್ರ. ಹಂಗಾಗಿ ನಾವು ಕೂಡ ವೇಟ್ ಮಾಡ್ಕೊತ ನಿಂತೇವು. ಜನ ಎಷ್ಟಿತ್ತಂತ ನೋಡ್ಬೋದು ನೀವು, ಕಾಣ್ತೈತಿ. ಪ್ರತಿ ಸಲನೂ ಹಿಂಗೆ ಇರ್ತೈತಿ. ಇವಾಗ ನಮ್ಮ ಒಳಗೆ ಬಂದೆವು ನೋಡ್ರಿ, ಇಷ್ಟು ಜನ ಐತಿ, ಇನ್ನೂ ಬರಾಕತ್ತಾರು. ಇನ್ನು ಇಷ್ಟೆಲ್ಲ ಒಳಗಿಂದ ರೂಮೆಲ್ಲ ಈ ಥರ ಮಾಡಿರ್ತಾರೆ ವ್ಯವಸ್ಥಿತ ಎಲ್ಲ. ನಾವು ಒಂದು ಕಡೆ ಜಾಗ ಹಿಡ್ಕೊಂಡು ಕುಂತೇವು ನೋಡ್ರಿ ಊಟಕ್ಕೆ. ಹಿರಿಯರು ಬಂದು ಊಟಕ್ಕೆ ಕುಂತಿರ್ತೀವಲ್ಲ, ಮುಂದ್ಗಡೆ ಬಂದು ನಿಂತು ಎಲ್ಲ ಮಂತ್ರ ಎಲ್ಲ ಹೇಳ್ತಾರೆ. ಅದೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಅಲೌಡ್ ಇರುತ್ತೋ ಇಲ್ವೋ ಅಂತ. ಹಾಗಾಗಿ ಇವಾಗ ಅವರೆಲ್ಲ ಮಂತ್ರ ಹೇಳಿ ಮುಗಿಸಿ ಹೋದ ನಂತರ ಊಟ ನೀಡಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಹೊರಗೆಲ್ಲ ಸ್ವಚ್ಛ ಕ್ಲೀನ್ ಹೆಂಗೆ ಮೇಂಟೈನ್ ಮಾಡ್ತಾರೆ ಹಂಗೆ ಕೂಡ ಅದಕ್ಕಿಂತನೂ ಡಬ್ಬಲ್ ಊಟದ ಕೋಣೆಯನ್ನು ಭಾಳ ಹೈಜಿನಿಕ್ಕಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದರು. ನೋಡ್ಬೋದು ನೀವು ಎಷ್ಟು ಜನ ಹಿಡಿಸಿದಾರೆ ಇಲ್ಲಿ ಊಟಕ್ಕೆ ಕುಂತು ಜನಗಳನ್ನ ನೀವು ನೋಡ್ಬೋದು. ಪ್ರತಿಯೊಬ್ಬರು ಬೇರೆ ಬೇರೆ ತರಹದನ ಆ ಪ್ರಸಾದನ ನೀಡಾಕತ್ತಾರು. ಮತ್ತು ಇಲ್ಲಿನೂ ಕೂಡ ನೀವು ನೋಡ್ಬೋದು, ಪ್ರತಿಯೊಬ್ಬರ ತಲೆ ಮೇಲೆ ಅರಿವಿಗಳು ಅದಾವ, ತೆಳಗೆ ಬೀಳೋ ಹಂಗಿಲ್ಲ. ಊಟ ಮಾಡೋ ಟೈಮ್ದಾಗ ಕೂಡ ಅರಿವಿನ ತೆಳಗೆ ಬೀಳೋ ಹಂಗಿಲ್ಲ. ಅವರ ಎಚ್ಚರಿಕೆ ಕೊಡ್ತಾರೆ ನಮ್ಗೆ, ತಲೆ ಮೇಲೆ ಅರ್ಬಿ ಬೀಳಾಕತ್ತೈತ್ರ ನೆಟ್ಟಗೆ ಹೊಚ್ಕೊಂಡು ಕೊಂಡ್ರಿ ಅಂತ ಹೇಳಿ. ಅದಕ್ಕೆ ನಾವು ಇಲ್ಲಿ ಬಂದಾಗ ಇಲ್ಲಿ ಒಳಗಿಂದ ಹೊರಗೆ ಹೋಗೋ ತನಕ ನಾವು ಅರ್ಬಿನ ಬಿಚ್ಚಬಾರ್ದು, ನೀಟಾಗಿ ಹಾಕೋಬೇಕು. ಆಮೇಲೆ ನಾವು ಊಟ ಎಲ್ಲ ಮಾಡಿ ಹೊರಗಡೆ ಬಂದ ನಂತರ ಇವಾಗ ನೋಡ್ರಿ, ಲಾಸ್ಟಿಗೆ ಹೋಗೋ ಮೂಮೆಂಟಕ್ಕೆ ಮತ್ತೊಂದು ಸಲ ಕೈ ಕಾಲೆಲ್ಲ ತೊಳ್ಕೊಂಡು ಮತ್ತೆ ಒಂದು ಸ್ವಲ್ಪ ಕೈ ಮುಗಿದು ಇವಾಗ ಹೋಗ್ಬೇಕಂತ ರೆಡಿ ಆಗ್ಯವು.
ಹೊರಗಿನ ವಾತಾವರಣ ಕೊನೆ ಸಲ ಎಲ್ಲ ನೋಡಿಕೊಂಡು ಲಾಸ್ಟ್ ಕೊನೆ ಮೂಮೆಂಟಲ್ಲಿ ದೇವ್ರಿಗೆ ಮತ್ತೊಂದು ಸಲ ಕೈ ಮುಗಿದು ಇವಾಗ ಹೊರಗಡೆ ಜಸ್ಟ್ ಬಂದೇವು ನೋಡ್ರಿ. ಇಲ್ಲಿ ಬಂದ ನಂತರ ತಲೆ ಮೇಲೆ ಇದ್ದಿದ್ದ ಅರ್ಬಿನ ಎಲ್ಲರೂ ಒಂದು ಬುಟ್ಟಿ ಇಟ್ಟಿರ್ತಾರೆ, ಅದ್ರೊಳಗನ ಹಾಕಾಕತ್ತಿದ್ರು. ಸೊ ಹಂಗಾಗಿ ನಾವು ಕೂಡ ನಮ್ಮ ಸೋಲ್ಜರ್ ಮತ್ತು ಪಿಲ್ಲು ಕೂಡ ಅದ್ರೊಳಗನ ಅರ್ಬಿ ಹಾಕಿದ್ರು. ಇವಾಗ ವಾಪಸ್ ಹೊಂಟೇವ್ ನೋಡ್ರಿ ನಾವು. ಈಗ ಹೊರಗಡೆ ಬಂದೇವು ನೋಡ್ರಿ. ಹೊರಗಡೆ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಅನಿಸಕತ್ತಿತ್ತು, ಬಟ್ ಆದ್ರೆ ಭಾಳ ತುಟ್ಟಿ ಅನ್ಸಕತ್ತಿತ್ತು. ಹಂಗಾಗಿ ನಾನು ಕೂಡ ಏನು ತೊಗೊಲಿಲ್ಲ ನೋಡ್ರಿ. ಈ ಥರ ಎಲ್ಲ ಅರ್ಬಿ ಎಲ್ಲ ಹಾಕಿರ್ತಾರೆ, ಬಳೆ, ಸರ, ಚಪ್ಪಲು, ಪ್ರತಿಯೊಂದು ಸಾಮಾನೆಲ್ಲ ನಿಮಗೆಲ್ಲ ಹೊರಗಡೆ ಇಲ್ಲಿ ಸಿಗ್ತೈತಿ. ಆಮೇಲೆ ಭಾಳ ಬಿಸಿಲು ಇರೋದ್ರಿಂದ ನಾವು ಒಂದು ಸ್ವಲ್ಪ ತಂಪು ಏನಾದರೂ ಕುಡಿಬೇಕಂತೇಳಿ ಬಂದೇವು ನೋಡ್ರಿ. ನಮ್ಮ ವಿಡಿಯೋ ಮಾಡಕತ್ತಿದ್ ನೋಡಿ, ಪಾಪ ಹುಡುಗ ನಗಾಕತ್ತಿದ್ದ. ನಮ್ಮ ಪಿಲ್ಲುಗ ಕುಡಿಲಕ್ಕ ತಂಪು ಜ್ಯೂಸ್ ಬೇಕಾಗಿತ್ತು. ಸೊ ಹಂಗಾಗಿ ನಾವು ಇಲ್ಲಿ ಸೋಡಾ ತೊಗೊಂಡಿದ್ದು. ಈ ಕೂಲ್ ಡ್ರಿಂಕ್ಸ್ ಮಾಡೋರೆಲ್ಲ ಜನಗಳನ್ನ ಕೈ ಮಾಡಿ ಮಾಡಿ ಕರಿತಿರ್ತಾರೆ, ಬರ್ರಿ ಬರ್ರಿ ನಮ್ಮಲ್ಲಿ ತಗೋರಿ ನಮ್ಮಲ್ಲಿ ತಗೋರಿ ಅಂತ ಹೇಳಿ. ನಾವು ಬಿಸ್ಲಾಗ ತಿರುಗಾಡಿ ರಗಡಾಗಿತ್ತು ನಮಗೂ, ಅದಕ್ಕೆ ನಾವು ತಂಪು ಕುಡಿಬೇಕಂತ ಬಂದೆವು. ಸೋಡಾ ಕುಡಿಯಾಕತ್ತೆವು. ಭಾಳ ಕೋಲ್ಡ್ ತಂಪು ಅನಿಸ್ತು ನಮಗೂ ಕೂಡ. ನಮ್ಮ ಸೋಲ್ಜರ್ ರಿಯಾಕ್ಷನ್ ಹೆಂಗೈತೆ ಅಂತ ನೋಡ್ರಿ ನೀವು ಮುಂದೆ. ನೋಡ್ರಿ, ಅವ್ರು ಕೋಲ್ಡ್ ಕುಡ್ದು ಕುಡ್ನ ಯಾವ ಥರ ರಿಯಾಕ್ಷನ್ ಕೊಡಕತ್ತಾರ ಅಂತ. ಇವಾಗ ಎಲ್ಲ ಮುಗಿಸ್ಕೊಂಡು ನಾವು ಹೊರಗೆ ಬಂದೆವು. ಇವಾಗ ನೆಕ್ಸ್ಟ್ ನಾವು ಹೋಗೋದೈತಿ ವಾಘಾ ಬಾರ್ಡ್ರಕ್ಕೆ. ಅಲ್ಲಿದ್ದು ವೀಡಿಯೋನು ಎಲ್ಲ ನೆಕ್ಸ್ಟ್ ಪಾರ್ಟ್ 2 ಒಳಗೆ ಹಾಕಿರ್ತೀನಿ. ಪ್ಲೀಸ್ ಹೋಗಿ ಟೈಮ್ ಇದ್ರೆ ಚೆಕ್ ಮಾಡಿ ನೋಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಐತ್ರಿ, ಇದನ್ನು ಇಲ್ಲೇ ಎಂಡ್ಗೆ ಮಾಡಕ್ಕೆ ಹತ್ತೀನಿ ರೀ. ಮತ್ತೆ ನಾಳೆ ಸಿಗ್ತೀನಿ ರೀ. Take care, bye bye.